ಹಾಯ್ ಗೆಳೆಯರೇ, ಎಲ್ಲರಿಗೂ ಕೂಡ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ರೈತರಿಗೆ ಸಾಲದಿಂದ ಮುಕ್ತಿ ಕೊಟ್ಟ ಸರ್ಕಾರ, ಅರ್ಹ ರೈತರ ಒಂದು ಸಾಲವನ್ನು ಪಟ್ಟಿ ಬಿಡುಗಡೆ ಮಾಡಿದಂತಹ ಒಂದು ಮಾಹಿತಿ ಈ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಪ್ರತಿಯೊಬ್ಬರೂ ಕೂಡ ಇದನ್ನು ಕೊನೆವರೆಗೂ ನೋಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ. ಪಾಪ ಪ್ರತಿಯೊಬ್ಬ ರೈತರಿಗೂ ಕೂಡ ನಾವು ಹೆಲ್ಪ್ ಮಾಡೋಣ. ಓಕೆ, ಶುರು ಮಾಡೋಣ ಬನ್ನಿ. ಇಲ್ಲಿ ಈಗ ಲೋಕಸಭೆ ಚುನಾವಣೆ ಹತ್ತಿರದಲ್ಲಿದೆ ಎಂದು ಎಲ್ಲರಿಗೂ ತಿಳಿದಿದೆ. ಇಲ್ಲಿ ಮತ್ತು ಸರ್ಕಾರವು ಹಲವು ವಿಧಗಳನ್ನು ಏನು ಮಾಡ್ತಾ ಇದೆ ಅಂದರೆ ನೀಡ್ತಾ ಇದೆ. ಇಲ್ಲಿ ದೇಶವಾಸಿಗಳಿಗೆ ಪರಿಹಾರ ನೀಡುವಂಥದ್ದು ಚುನಾವಣಾ ಪ್ರಚಾರದಲ್ಲಿ ಎಲ್ಲಿಂದರಲ್ಲಿ ಇವತ್ತು ಇವಾಗ ಲಾಭವನ್ನು ಪಡಿತಾ ಇದ್ದಾರೆ. ಒಂದೆಡೆ ಚುನಾವಣಾ ಪ್ರಚಾರದ ವೇಳೆ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಲ್ಲಿ ಉಚಿತ ವಿದ್ಯುತ್ ಬಿಲ್ ನೀಡಿದೆ, ಸಾಲ, ನೀರು ಇತ್ಯಾದಿ ಘೋಷಣೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ರಾಜ್ಯ ಸರ್ಕಾರಗಳು ಕೂಡ ತಮ್ಮ ರಾಜ್ಯದ ನಾಗರಿಕರಿಗೆ ಈ ದೊಡ್ಡ ಉಡುಗೊರೆಯನ್ನು ನೀಡ್ತಾ ಇದೆ. ಯಾಕಂದರೆ ಎಲೆಕ್ಷನ್ ಟೈಮಲ್ಲಿ ಎಲ್ಲ ಜನರಿಗೆ ಆಶ್ವಾಸನೆಯಿಂದ ಈ ಗ್ಯಾರಂಟಿಗಳ ಒಂದು ಘೋಷಣೆ ನಡೀತಾ ಇದೆ. ಈಗಾಗಲೇ ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರಗಳು ಈಗಾಗಲೇ ರೈತರು ಮತ್ತು ಬ್ಯಾಂಕ್ಗಳಲ್ಲಿ ಸಾಲ ಪಡೆದವರ ಸಾಲವನ್ನು ಏನು ಮಾಡ್ತಾ ಇದೆ, ಮನ್ನಾ ಮಾಡಿದ್ದು. ಇಂದು ಉತ್ತರ ಪ್ರದೇಶ ಸರ್ಕಾರ ಎರಡು ಲಕ್ಷ ರೂಪಾಯಿವರೆಗಿನ ಸಾಲವನ್ನು ಇವತ್ತು ಮನ್ನಾ ಮಾಡಿಬಿಟ್ಟಿದೆ. ಹೌದಲ್ವಾ? ಮಧ್ಯಪ್ರದೇಶ, ಮಹಾರಾಷ್ಟ್ರ ಮತ್ತು ಇಲ್ಲಿ ಉತ್ತರ ಪ್ರದೇಶದಲ್ಲಿ ಎರಡು ಲಕ್ಷ ರೂಪಾಯಿವರೆಗಿನ ಸಾಲವನ್ನು ಮನ್ನಾ ಮಾಡಿದೆ. ಇದು ಸತ್ಯ. ನೀವು ಎರಡು ಲಕ್ಷಕ್ಕಿಂತ ಹೆಚ್ಚು ಸಾಲ ಪಡೆದಿದ್ದರೆ ನೀವು ಮನ್ನಾ ಆಗುವುದಿಲ್ಲ. ಆದರೆ ನೀವು ಎರಡು ರೂಪಾಯಿ ರೂಪಾಯಿ ಎರಡು ಲಕ್ಷದವರೆಗೆ ತೆಗೆದುಕೊಂಡಿದ್ದರೆ ನೀವು ಮನ್ನಾ ಆಗುವಿರಿ. ಮೇನು ಎರಡು ಲಕ್ಷಕ್ಕಿಂತ ಹೆಚ್ಚು ಸಾಲ ಪಡೆದಿದ್ರೆ ಮನ್ನಾ ಆಗೋದಿಲ್ಲ. ಎರಡು ಲಕ್ಷದ ಒಳಗಡೆ ಏನಾದರೂ ತಗೊಂಡಿದ್ರೆ ಸಾಲ ಮನ್ನಾ ಆಗುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಹೇಗೆ ಪರಿಶೀಲಿಸುವುದು, ಇಲ್ಲದಿದ್ದರೆ ನಿಮ್ಮ ಹೆಸರು ಕಾಣಿಸಿಕೊಳ್ಳುತ್ತದೆ, ಆದ್ದರಿಂದ ಹೆಸರನ್ನು ಹೇಗೆ ಸೇರಿಸುವುದು, ಪ್ರಕ್ರಿಯೆಯನ್ನು ಕೆಳಗೆ ನಾನು ವಿವರವಾಗಿ ನೀಡ್ತಾ ಹೋಗ್ತಾ ಇದ್ದೇನೆ. ಬನ್ನಿ ನೋಡೋಣ. ಈ ಜನರಿಗೆ ಮಾತ್ರ ಕೆ ಸಿ ಸಿ ಸಾಲ ಮನ್ನಾ ಅರ್ಹತೆ ಇದೆ. ಈ ಸಮಯದಲ್ಲಿ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು ಮತ್ತು ಎರಡು ಲಕ್ಷ ಅಥವಾ ಅದಕ್ಕಿಂತ ಕಡಿಮೆ ಸಾಲ ಪಡೆದವರಿಗೆ ಮಾತ್ರ ಈ ಸಮಯದಲ್ಲಿ ಸಾಲ ಮನ್ನಾ ಮಾಡಲಾಗ್ತಾ ಇರ್ತದೆ. ಈ ಸಾಲವನ್ನು ಮನ್ನಾ ಮಾಡಲಾಗ್ತದೆ. ಕೇವಲ ಸಣ್ಣ ರೈತರಿಗೆ ಮಾತ್ರ ಸಾಲ ಮನ್ನಾ ಮಾಡಿಲ್ಲ ಮತ್ತು ಅವರ ವಾರ್ಷಿಕ ಆದಾಯ ಎರಡು ಲಕ್ಷ ರೂಪಾಯಿಗಿಂತ ಕಡಿಮೆ ಇರಬೇಕಿಲ್ಲಿ. ಸಾಲ ಮನ್ನಾಗೆ ಅರ್ಹತೆ ಎಂದರೆ ಏನಪ್ಪ ಅಂದರೆ, ಇಲ್ಲಿ ಸಣ್ಣ ರೈತರಿಗೆ ಮಾತ್ರ ಸಾಲ ಮನ್ನಾ ಮಾಡಿಲ್ಲ ಮತ್ತು ಅದರ ವಾರ್ಷಿಕ ಆದಾಯದ ಒಂದು ಲಕ್ಷ ರೂಪಾಯಿಗಿಂತ ಕಡಿಮೆ ಇರಬೇಕಾಗತ್ತೆ. ಸಾಲ ಮನ್ನಾಗೆ ಅರ್ಹತೆ ಅಂದರೆ ಒಬ್ಬರು ಭೂಮಿಯನ್ನು ಹೊಂದಿರಬೇಕು ಮತ್ತು ಎಲ್ಲ ಸಾಲದ ದಾಖಲೆಗಳನ್ನು ಕೂಡ ಹೊಂದಿರಬೇಕು. ಈ ರಾಜ್ಯಗಳ ಸರ್ಕಾರಗಳು ಕೆ ಸಿ ಸಿಯನ್ನು ಮನ್ನಾ ಮಾಡಿದೆ. ಇವಾಗ ಆಲ್ರೆಡಿ ಕೆಲವೊಂದು ರಾಜ್ಯಗಳಲ್ಲಿ ಮನ್ನಾ ಮಾಡಿಬಿಟ್ಟಿದ್ದಾವೆ. ಯಾವ ರಾಜ್ಯ ಅಂದರೆ ಪ್ರಸ್ತುತ ಮಧ್ಯಪ್ರದೇಶ, ಮತ್ತು ಮಹಾರಾಷ್ಟ್ರ ಸರ್ಕಾರವು ಅನೇಕ ರೈತರ ಸಾಲವನ್ನು ಮನ್ನಾ ಮಾಡಿದೆ. ಇತ್ತೀಚೆಗೆ ಉತ್ತರ ಪ್ರದೇಶ ಸರ್ಕಾರ ಕೂಡ, ಆದಿತ್ಯನಾಥ್ ಯೋಗಿ ಕೂಡ ಈ ಅನೇಕ ರೈತರ ಸಾಲವನ್ನು ಏನು ಮಾಡಿದ್ದಾರೆ ಅಂದರೆ ಮನ್ನಾ ಮಾಡಿಬಿಟ್ಟಿದ್ದಾರೆ ಎಂಬ ಸುದ್ದಿ ಹೊರ ಬೀಳ್ತಾ ಇದೆ. ಸಾಲ ಮನ್ನಾ ಪಟ್ಟಿಯನ್ನು ಪರಿಶೀಲಿಸುವುದು ಹೇಗೆಪ್ಪ ಅಂದರೆ, ಸಾಲ ಮನ್ನಾ ಪಟ್ಟಿಯನ್ನು ಪರಿಶೀಲಿಸಲು ಕೆಳಗೆ ನೀಡಲಾದ ವಿವರಗಳನ್ನು ಅನುಸರಿಸಿ ಮತ್ತು ನಿಮ್ಮ ಸಾಲವನ್ನು ಸಹ ಮನ್ನಾ ಮಾಡಲಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಈಗಲೇ ನೀವು ಪರಿಶೀಲಿಸಬಹುದು. ನೋಡೋಣ ಬನ್ನಿ ಹೇಗೆ ಅನ್ನೋದು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆನಾ? ಇಲ್ಲಿ ಬನ್ನಿ. ಮೊದಲನೇದಾಗಿ ನೀವು ನಿಮ್ಮ ರಾಜ್ಯದ ಸಾಲ ಮನ್ನಾ ಯೋಜನೆ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ನಿಮ್ಮ ರಾಜ್ಯದ ಸಾಲ ಪರಿಹಾರ ವೆಬ್ಸೈಟ್ನ ಮುಖಪುಟದಲ್ಲಿ ನೀವು ಸಾಲ ವಿಮೋಚನೆ ಆಯ್ಕೆಯನ್ನು ನೋಡ್ತಾ ಇರ್ತೀರಿ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಮಾಡಿದ ಮೇಲೆ ನೀವು ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿದ ಮೇಲೆ ಹೊಸ ಪುಟ ತೆರೆದುಕೊಳ್ಳುತ್ತೆ. ಆ ಪುಟದಲ್ಲಿ ನೀವು ರಾಜ್ಯ, ಜಿಲ್ಲೆ ಮತ್ತು ಬ್ಲಾಕ್ ಮಾಹಿತಿಯನ್ನು ಭರ್ತಿ ಮಾಡಿ ಸಲ್ಲಿಸಬೇಕಾಗುತ್ತೆ. ಆಗ ಪಟ್ಟಿಯು ನಿಮ್ಮ ಮುಂದೆ ಕಾಣಿಸಿಕೊಳ್ಳುತ್ತದೆ. ಅದರಲ್ಲಿ ನೀವು ಹೆಸರನ್ನು ಸುಲಭವಾಗಿ ನಿಮ್ಮ ಹೆಸರನ್ನು ಪರಿಶೀಲಿಸಬಹುದು. ಉತ್ತರ ಪ್ರದೇಶ ಮತ್ತು ನೀವು ಸಹ ಬ್ಯಾಂಕ್ನಿಂದ ಸಾಲ ಪಡೆದಿದ್ದರೆ ನಿಮ್ಮ ಸಾಲವನ್ನು ಮನ್ನಾ ಮಾಡಲಾಗುತ್ತದೆ.